Oh yeah. Puerto Rico.
Hi everyone, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿಲ್ಲಿ ಗೋಲ್ಗಪ್ಪ ಮಾಡಲಿಕ್ಕೆ ಪೂರಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಯಾರು ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಮತ್ತು ಇದು ಹಸಿ ಬಟಾಣಿ ತರಕಾರಿ ಅಂಗಡಿಯಲ್ಲಿ ಮಾರಕ್ಕೆ ಕೊಟ್ಟಿದ್ದದು. ನಾನು ಯಾವಾಗಲೂ ಮನೆಯಲ್ಲೇ ಮಾಡ್ಕೊಳ್ಳೋದು. ತಗೊಳ್ಳಿ ತಗೊಳ್ಳಿ ಅಂತ ತುಂಬ ಬಲವಂತ ಮಾಡಿದ್ದಕ್ಕೆ ತಗೊಂಡೆ. ನೋಡಿ, ಮನೇಲಿ ನೆನೆಸಿಟ್ಟಿರೋದ್ರಿಂದ ಫಸ್ಟು ತೋರಿಸಿದ್ನಲ್ಲ ಎಷ್ಟು ಕಲರ್ ಬಿಟ್ಟಿದೆ, ಮತ್ತು ನೆನೆಸಿಟ್ರೆ ಅಷ್ಟೇ ಕಲರ್ ಬಿಡುತ್ತೆ. ತುಂಬ ಕಲರ್ ಹಾಕಿ ಮಾಡ್ತಾರೆ, ನಾವು ಯಾವಾಗಲೂ ಮನೆಯಲ್ಲೇ ಮಾಡ್ಕೊಳ್ಳೋದು. ಇಲ್ಲಿ 1 ಕಪ್ ಆಗುವಷ್ಟು ಚಿರೋಟಿ ರವೆ ತೊಗೊಂಡಿರೋದು. ಇಲ್ಲಿ 1 ಕಪ್ ಇದೆ ಇದು, ನಾನು ಸೊಸೆ ಮಾಡ್ತಾ ಇರೋದು. ಇದು ಅರ್ಧ ಕಪ್ಪು ಮೈದಾ ಹಿಟ್ಟು ಮತ್ತು 1/4 ಕಪ್ಪಷ್ಟು ಮೈದಾ ಹಿಟ್ಟು, ಒಟ್ಟು 3/4 ಕಪ್ಪನ್ನು ತೊಗೊಂಡಿದ್ದಾಳೆ. 3/4 ಕಪ್ಪಷ್ಟು ಮೈದಾ ಹಿಟ್ಟು, ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು, ಒಂದು ಸ್ವಲ್ಪ ಉಪ್ಪು ಕಮ್ಮಿನೇ ಇರಬೇಕು. ಇವಾಗ ಹಾಗೆ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು. ತುಂಬ ಚೆನ್ನಾಗುತ್ತೆ. ಈ ಥರನೊಮ್ಮೆ ಟ್ರೈ ಮಾಡಿ, ಮನೆಯಲ್ಲೇ ಬೇಗ ಮಾಡ್ಕೋಬೋದು. ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕು. ಚಿರೋಟಿ ರವೆ ಹಾಕಿದೆ ಅಂತೇಳಿ ಸ್ಮೂತಾಗೇನು ಬೇಡ, ಒಂದು ಸ್ವಲ್ಪ ಗಟ್ಟಿನೇ ಇರಲಿ. ಗಟ್ಟಿ ಇದ್ದಷ್ಟು ಉಬ್ಬಿ ಬರುತ್ತೆ. ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಗಟ್ಟಿ ಆಗಂಗೆ ಕಲಿಸ್ಕೋಬೇಕು. ನೋಡಿ, ಇಷ್ಟು ಗಟ್ಟಿ ಆಗಬೇಕು, ಆ ಥರ ಕಲಿಸ್ಕೋಬೇಕು. ಚೆನ್ನಾಗಿ ನಾದಬೇಕು ಮಾತ್ರ. ಇವಾಗ ಇದನ್ನು 10 ನಿಮಿಷ, 20 ನಿಮಿಷ, ಅರ್ಧ ಗಂಟೆ ಆದರೂ ಬಿಟ್ಟರು ಬರುತ್ತೆ. ಬೇಗ ಮಾಡ್ಕೊಳ್ಳೋದಿದ್ರೆ 10 ನಿಮಿಷಕ್ಕೆ ಮಾಡ್ಕೋಬೋದು. ಒಂದು ಅರ್ಧ ಗಂಟೆ ಬಿಟ್ಟರೆ ಇನ್ನೂ ಚೆನ್ನಾಗಿ ನೆನೆಯುತ್ತೆ ಹಿಟ್ಟು. ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ನಾದ್ಕೋಬೇಕು. ಎಷ್ಟು ನಾದ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ. ಇವಾಗ ನಮಗೆ ಎಷ್ಟು ದಪ್ಪ ಉತ್ತೀವೋ ನೋಡಿಕೊಂಡು ಅಷ್ಟು ಹಿಟ್ಟನ್ನು ತೆಗಿಬೇಕು. ಈ ಥರ ನಾವು ಚಪಾತಿ ಎಲ್ಲ ಹೇಗೆ ಉತ್ತೀವೋ ಆ ಥರ ಉತ್ಕೋಬೇಕು ಇದನ್ನು ಕೂಡ.
ತುಂಬ ಬೇಗ ಒಂದು ಸಲ ಮಾಡಿಟ್ಕೊಂಡ್ರೆ ನಮಗೆ ಯಾವಾಗ ಬೇಕು ಆವಾಗ ಗೋಲ್ಗಪ್ಪ ಮಾಡ್ಕೋಬೋದು. ನೋಡಿ, ನಿಮಗೆ ಉದ್ದುವಾಗ ಅಗಲ ಜಾಗ ಇತ್ತು ಅಂದರೆ ಎಷ್ಟು ದಪ್ಪನಾದರೂ ಮಾಡ್ಕೋಬೋದು. ನಮಗೆ ಸ್ವಲ್ಪ ಚಿಕ್ಕದಾಗುತ್ತೆ ಇಲ್ಲಿ ಉದ್ದುವಾಗ. ಇದಕ್ಕೆ ಸ್ವಲ್ಪ ಹಿಟ್ಟು ಹಾಕ್ಕೊಂಡಾದರೂ ಉದ್ಕೋಬೋದು. ಅದು ಮೈದಾ ಹಿಟ್ಟನ್ನು ಉಪಯೋಗಿಸಿ. ತುಂಬ ತೆಳು ಬೇಡ, ತುಂಬ ದಪ್ಪನೂ ಬೇಡ, ಆ ಥರ ಉದ್ಕೋಬೇಕು. ನೋಡಿ, ಇಷ್ಟು ದಪ್ಪ ಉದ್ಕೋಬೇಕು. ತುಂಬ ದಪ್ಪ ಕೂಡ ಇಲ್ಲ, ತುಂಬ ತೆಳು ಕೂಡ ಇಲ್ಲ ಇದು. ಈಗ ಈ ಥರ ಒಂದು ಡಬ್ಬಿ ಮುಚ್ಚಳ ತಗೋಬೇಕು. ಇಲ್ಲಿ ಗೋಲ್ಗಪ್ಪ ಮಾಡಿರೋದ್ರಿಂದ ಬಾಯಲ್ಲಿ ಆ ಮಾಡಿ ತಿನ್ನಲಿಕ್ಕಾಗಲ್ಲ ಅಂತೇಳಿ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಪೂರಿ ಮಾಡ್ಕೊಳ್ತಾ ಇದ್ದೀವಿ. ಇಡೀ ಬಾಯೊಳಗೆ ಹಾಕ್ಕೊಳ್ಳೋಕೆ ಕರೆಕ್ಟ್ ಇರಬೇಕು ಅಂತ ಹೇಳಿ. ನಿಮಗೆ ದೊಡ್ಡದು ಬೇಕು ಅಂದರೆ ಒಂದು ಸ್ವಲ್ಪ ಮುಚ್ಚಳ ದೊಡ್ಡದಿರೋದು ತೊಗೊಳ್ಳಿ. ಇದು ಕರೆಕ್ಟಾಗುತ್ತೆ ತಿನ್ನಲಿಕ್ಕೆ. ಸೈಡ್ಸ್ ಎಲ್ಲ ಈ ಥರ ತೆಗಿಬೇಕು. ತುಂಬ ಆಗುತ್ತೆ, ಚಿಕ್ಕ ಚಿಕ್ಕದಲ್ಲ, ಹಾಗಾಗಿ ಇದನ್ನ ಇನ್ನೊಂದು ಸಲ ಈ ಥರ ಉತ್ಕೋಬೇಕು. ತುಂಬ ಚಿಕ್ಕದು ಅಂತಲ್ಲ, ನಾವು ಯಾವಾಗಲೂ ಮಾಡ್ತೀವಲ್ಲ ಅದಕ್ಕಿಂತ ಸ್ವಲ್ಪ ಚಿಕ್ಕದು. ನೋಡಿ, ಒಂದು ಹಾಕಿ ತೋರಿಸ್ತಾ ಇದ್ದಾಳೆ. ಅದು ಎಣ್ಣೆ ಬಿಟ್ಟ ತಕ್ಷಣ ಎಲ್ಲ ಉಬ್ಕೊಳ್ತವೆ ಪೂರಿಗಳು. ಎರಡು ಸೈಡು ಚೆನ್ನಾಗಿ ಬೇಯಿಸ್ಕೋಬೇಕು. ಬೇಗನೆ ಆಗುತ್ತೆ ಎಣ್ಣೆ ಒಳಗಡೆ ಹಾಕಿದ ತಕ್ಷಣವೇ. ನೋಡಿ, ಎಲ್ಲವೂ ಇದೇ ಥರ ಉಬ್ಬಿಕೊಂಡು ಬರ್ತವೆ. ಬೇಗನೆ ಮಾಡ್ಕೋಬೋದು. ಇದೊಂದು ಮಾಡಿಟ್ಕೊಂಡ್ರೆ ಯಾವಾಗ ಬೇಕು ಅವಾಗ ನಾವು ಪಾನಿಪುರಿ ಆಗಲಿ, ಮಸಾಲೆ ಪುರಿ, ಗೋಲ್ಗಪ್ಪ ಯಾವುದಾದ್ರೂ ಮಾಡ್ಕೊಂಡು ತಿನ್ಬೋದು. ನೋಡಿ, ಎಲ್ಲ ಕೂಡ ಹೇಗೆ ಉಬ್ಕೊಂಡು ಬಂದಿದೆ ಅಂತೇಳಿ.
ಮನೆಯಲ್ಲಿ ಬೇಗ ಮಾಡಿಕೊಂಡು ತಿನ್ಬೋದು, ಅಷ್ಟು ರುಚಿಯಾಗಿರುತ್ತೆ. ಏನು ಬೇಡ, ಡ್ರೈ ಪೂರಿ ಆದರೂ ಮಾಡ್ಕೊಂಡು ತಿನ್ಬೋದು. ಸುಕ್ಕ ಪೂರಿ ಅಂತಾರಲ್ಲ ಆ ಥರ. ಬಟಾಟೊ ಆಲೂಗೆಡ್ಡೆ ಮತ್ತು ಬಟಾಣಿನ ಬೇಯಿಸ್ಕೊಂಡು ಅದಕ್ಕೆಲ್ಲ ಮಸಾಲೆ ಹಾಕ್ಕೊಂಡು ಅದು ಕೂಡ ಹಾಗೆ ತಿನ್ಬೋದು. ಪಾನಿ ಮಾಡ್ಕೋಬೇಕು ಅಂತ ಏನಿಲ್ಲ, ತುಂಬ ಚೆನ್ನಾಗುತ್ತೆ ತಿನ್ನಲಿಕ್ಕೆ. ನೋಡಿ ಎಷ್ಟಾಗಿದೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ.